ಕೆಲವೇ ನಿಮಿಷಗಳಲ್ಲಿ ಬಾಬಾ ಸಾಹೇಬ್ ಭಾರತ ರತ್ನ ಡಾಕ್ಟರ್ BR Ambedkar ಅವರ ಪುತ್ಥಳಿ ಅನಾವರಣ ಕಾರ್ಯಕ್ರಮವನ್ನ ನೆರವೇರಿಸಲಿದ್ದಾರೆ. ಎಲ್ಲ ದಲಿತ ಸಂಘಟನೆ ಮುಖಂಡರು, ಎಲ್ಲ ಸರ್ವ ಜಾತಿ ಜನಾಂಗದ ಮುಖಂಡರು, ಸಾರ್ವಜನಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕು. ಇನ್ನೇನು ಕೆಲವೇ ಕ್ಷಣದಲ್ಲಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರು, ಶಾಂತಿಪ್ರಿಯ ಶಾಸಕರು ಡಾಕ್ಟರ್ BR Ambedkar ಅವರ ಪುತ್ಥಳಿ ಅನಾವರಣ ಕಾರ್ಯಕ್ರಮವನ್ನ ಇನ್ನೇನು
ಮೈಕ್ ಆಫ್ ಆಯ್ತು, ಮೈಕ್ ಆಫ್ ಆಯ್ತು.
ಪ್ರಬುದ್ಧ ಭಾರತ ನೀ ಆಶಿಸುತ್ತ ಹರಿಸಿದೆಯಲ್ಲ. ಜಯ ಹೇ ಜಯ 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 ಹೇ ಜಯ ಜಯ ಹೇ ಅಂಬೇಡ್ಕರ ಜಯ ಹೇ ಅಂಬೇಡ್ಕರ ಜಯ ಹೇ. ತಿರುಗುದೇ ಮಾಡುತ್ತೇನೆ ಭಾರತ ದಂಡ ಸಂಹಿತೆ, ಭಾರತ ದಂಡ ಸಂಹಿತೆ. ಜಯ ಹೇ ಜಯ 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 ಹೇ ಜಯ ಹೇ ಜಯ ಹೇ ಅಂಬೇಡ್ಕರ ಜಯ ಹೇ ಅಂಬೇಡ್ಕರ ಜಯ ಹೇ. ಜಯ ಹೇ ಭಾರತ ವಿಧಾತ, ಜಯ ಹೇ ಸಂವಿಧಾನ ಪಿತಾ, ಜಯ ಹೇ ಸಂವಿಧಾನ ಪಿತಾ.
ಉದ್ಘಾಟನೆಯ ನಂತರ ಆಯುಕ್ತರಾದಂತಹ ಶ್ರೀಯುತ ಪ್ರಕಾಶ್ ಚೆನ್ನಪ್ಪನವರು ಈ ಒಂದು ಸಂವಿಧಾನ ಪೀಠಿಕೆಯನ್ನ ಓದಬೇಕಾಗಿ ಅವರಲ್ಲಿ ವಿನಂತಿಯನ್ನ ಮಾಡ್ಕೊತಾ ಇದ್ದೀನಿ.
ಈ ಕಡೆ, ಈ ಕಡೆ ನೋಡಿ, ನೋಡಿ, ಇಲ್ಲಿ ನೋಡಿ.
ಈ ಒಂದು ಕಾರ್ಯಕ್ರಮಕ್ಕೆ ಶ್ರಮಿಸಬೇಕು. ನಾಮನಿರ್ದೇಶಿತ ನಗರ ಆಶ್ರಯ ಸಮಿತಿಯ
ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುಶಿಸ್ತಗೊಳಿಸಿ ಅವರಲ್ಲಿ ಮಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕವಾಗಿ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿ ನವೆಂಬರ್ ತಿಂಗಳು 26ನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಅವರೇ, ಗೋಪಾಲ್ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಹಿರಿಯರಾದಂಥ ಕಲ್ಲೇಶಣ್ಣವರೇ, BT Nagaraj ಅವರೇ ಹಾಗೂ ಎಲ್ಲ ದಲಿತ ಸಂಘಟನೆಯ ಮುಖಂಡರುಗಳೇ, ಪದಾಧಿಕಾರಿಗಳೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸರ್ವಧರ್ಮೀಯ ಬಂಧು ಭಗಿನಿಯರೇ ಮತ್ತು ಅಧಿಕಾರಿ ಮಿತ್ರರೇ, ನಾಗರಿಕ ಬಂಧುಗಳೇ, ಮಾಧ್ಯಮ ಸ್ನೇಹಿತರೇ, ತಮಗೆಲ್ಲ ಗೊತ್ತಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ದೈವ ಸ್ವರೂಪಿ. ದೈವ ಸ್ವರೂಪಿ ಅಂದರೆ ತಪ್ಪಾಗಲ್ಲ. ಇವತ್ತು ಅವ್ರು ಇಲ್ಲಾಂದರೆ ಎಷ್ಟೆಷ್ಟು ಏನೇನು ಅನಾಹುತಗಳು ನಡೀತಾ ಇದೆಯೋ ಗೊತ್ತಿಲ್ಲ. ಊರಿಗೆ ಉಳಿದಾನೆ ಆಡು ಗೌಡ ಅನ್ನಂಗೆ ಒಂದೇ ಗೋಳ್ಕೆ ನಡೀತಾ ಇತ್ತು. ಆದರೆ ಅವರು ಬಂದು ಸಂವಿಧಾನವನ್ನು ಬರೆದು ಸಮ ಬಾಳು ಸಮಪಾಲು, ಎಲ್ಲರೂ ಸಮಾನ ಬಾಳಬೇಕು, ಬದುಕಬೇಕು ಅನ್ನೋ ದೃಷ್ಟಿಯಿಂದ ಇಟ್ಕೊಂಡು ಹೋರಾಟವನ್ನು ಮಾಡಿ ನಮ್ಮ ಸಂವಿಧಾನವನ್ನು ರಚನೆಯನ್ನು ಮಾಡಿದರು. ಆ ರಚನೆ ಮಾಡಿದ ಮುಖಾಂತರ ಇಲ್ಲಿ ಎಲ್ಲರಿಗೂ ಎಲ್ಲ ಸಮಾನತೆ ಹಕ್ಕು ಸಿಗ್ತಾ ಇದೆ, ಇಲ್ಲಾಂದರೆ ಸಿಗ್ತಾ ಇದ್ದಿಲ್ಲ. ಹಿಂದೆ 2008 ನಾನೇ ಶಾಸಕರಾದ ಸಂದರ್ಭದಲ್ಲಿ ಇಲ್ಲಿ ಅಂಬೇಡ್ಕರ್ ಪ್ರತಿಮೆ ಮಾಡಿದ್ವಿ. ಅದಾದಮೇಲೆ ಎಲ್ಲ ಭದ್ರಾವತಿ ತಾಲೂಕಿನ ಎಲ್ಲ ಸಂಘಟನೆ DSSನ ಮುಖಂಡರುಗಳು ಮತ್ತು ಇತರ ಜನಾಂಗದ ಮುಖಂಡರುಗಳು ಬಂದು ಈ ಪುತ್ಥಳಿಯನ್ನು ಬೇರೆ ಮಾಡಿಸ್ಬೇಕು ಅಂದಾಗ 45 ಲಕ್ಷ ರೂಪಾಯಿ ವೆಚ್ಚದಲ್ಲಿ, 54 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಪುತ್ಥಳಿಯನ್ನು ಕಟ್ಕೊಟ್ಟಿದ್ದೀವಿ.
ಹೇಳಣ್ಣ. ಹಾಂ, ಹೋಗೋಣ. ಎಲ್ಲಿದ್ಯಾ?
ಇಂಥ ಮಹಾನ್ ವ್ಯಕ್ತಿಯ ಈ ಒಂದು ಪುತ್ಥಳಿಯನ್ನು ಉದ್ಘಾಟನೆ ಮಾಡೋಕ್ಕೆ ಭಾಳ ಸಂತೋಷ ಆಗ್ತಾ ಇದೆ.
ಲೋ, ನೀನು ಒಬ್ಬನೇ ಹೋಗ್ಬಿಟ್ಟಿದ್ಯಲ್ಲೋ ನೀನೇನೋ ನೀನು. ಹಾಂ, ದೇವರೆಲ್ಲ ಬರ್ತಾರೆ ಈಗ.
ಈಗ ಬಾಕಿ ಉಳಿದಿರೋದು ಅಂಬೇಡ್ಕರ್ ಭವನ. ಅದನ್ನು 3 ತಿಂಗಳಲ್ಲೇ ಉದ್ಘಾಟನೆಯನ್ನು ಮಾಡ್ತೀವಿ. ಮಾದೇವಪ್ಪನ ಹತ್ರ ಹೇಳಿದ್ದೀವಿ, ಅದು ಅಂಬೇಡ್ಕರ್ ಭವನ ಅತಿ ಶೀಘ್ರವಾಗಿ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು.